ಹೇಳ್ಕೊಂತ ಜನರ ಕಷ್ಟ ಕೇಳ್ತಿದ್ದೀನಿ. ಮೊದಲು ಎಮ್ ಎಲ್ ಎ ನೋಡ್ಕೊಂಡು ಬೆಂಗಳೂರಿಗೆ ಹೋದ್ರು, ಅವ್ರು ಹನ್ನೊಂದು ಗಂಟೆಗೆ ಬರೋರು. ಇವಾಗ ನೋಡಿ ಹನ್ನೊಂದು ಗಂಟೆ ಅಷ್ಟೊತ್ತಿಗಾಗಲೇ ನಾನು ಮೂರು ಕಡೆ ಜನರ ಕಷ್ಟ ಕೇಳ್ಕೊಂಡು ಬಂದಿದ್ದೀನಿ. ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಮಕ್ಕಳಿಗೆ free C E T NEET coaching.
ಆದ್ರೆ ಸಂಸದರು ಹೇಳ್ತಾರೆ,
ಇಲ್ಲ ಅದು ಬಿಡಿ, ಅವ್ರ ಬಗ್ಗೆ ನಾನು ಮಾತಾಡಲ್ಲ, ಓನ್ಲಿ ಡೆವಲಪ್ಮೆಂಟ್.
ಅಲ್ಲಿ ಏನ್ ಹೇಳ್ತೀರಿ ನೀವು?
ಈಗ ನೋಡಿ ಸರ್, ಬೆಳಗ್ಗೆ ಗೌಡಗೆರೆಗೆ ಆರು ಆರೂವರೆಗೆ ಬಂದ್ವಿ, ಈಗ ಅದ್ದೇ ಕೊಪ್ಪಕ್ಕೆ ಬಂದಿದ್ದೀನಿ. ಈಗ ಅಜ್ಜಿಯವ್ರು ನೋಡಿ, ಅವ್ರ ಮಗ ಕೆ ಇ ಬಿಯಲ್ಲಿ ಲೈನ್ ಮ್ಯಾನ್ ಕೆಲಸ ಮಾಡ್ತಿರ್ತಾರೆ.
పర్మనెంట్ అయింది.
ಅದು ಪರ್ಮನೆಂಟ್ ಆಗಿತ್ತು ಹದಿಮೂರು ವರ್ಷದ ಹಿಂದೆ.
ఒకటిన్నర ఏడాదికి పత్తి అయిపోయింది.
ಹಾ, ಇದು ಪರ್ಮನೆಂಟ್ ಆದ ಒಂದೂವರೆ ವರ್ಷಕ್ಕೆ ಜಾಂಡೀಸ್ ಬಂದು ತೀರೋಗ್ತಾರೆ. ಹದಿಮೂರು ವರ್ಷ ಆಯ್ತು, ಅವ್ರ ಫ್ಯಾಮಿಲಿಯಲ್ಲಿ ಯಾರಿಗೂ ಕೆಲಸ ಸಿಕ್ಕಿಲ್ಲ. ಮತ್ತೆ ಅವ್ರ ವೈಫ್ ಕೊಡ್ಬೇಕು ಅನ್ನೋಷ್ಟೊತ್ತಿಗೆ ಈಗ ಅವ್ರ ವೈಫ್ಗೂ ಪ್ಯಾರಾಲಿಸಿಸ್. ಈಗ ಅವ್ರ ಮಗಳಿಗೆ ಬಂದು ಹತ್ತೊಂಬತ್ತು ವರ್ಷ ವಯಸ್ಸು. ಈಗ ಸರ್ಕಾರದಲ್ಲಿ ಮಾತಾಡಿ ಅವ್ರ ತಂದೆ ಕೆಲಸನ ಮಗಳಿಗೆ ಕೊಡ್ಸೋ ಪ್ರಯತ್ನ ಪಡ್ತೀವಿ ಒಂದು. ಮತ್ತೆ ಈ ಊರಲ್ಲಿ ಅಂಬೇಡ್ಕರ್ ಭವನ ಕೇಳಿದ್ರು, ಹಾಕೊಡ್ತೀನಿ. ಐಮ್ಯಾಕ್ಸ್ ಲೈಟ್ ಕೇಳಿದ್ರು, ಹಾಕೊಡ್ತೀನಿ. ಪಕ್ಕದ ಗೌಡಗೆರೆಯಲ್ಲಿ ನಾಲ್ಕು ಎಕರೆ ಜಮೀನನ್ನ ವರ್ಷಗಳಿಂದ ಪ್ರಭಾವಿಗಳು ಕಬಳಿಸಿದ್ದಾರೆ, ಸರ್ವೆ ಮಾಡಕ್ಕೂ ಬಿಟ್ಟಿಲ್ಲ. ಈಗ ನಾನು ಇದೇ ತಿಂಗಳ ಹದಿನೆಂಟನೇ ತಾರೀಕು ಬೆಳಗ್ಗೆ ಹತ್ತುವರೆಗೆ ಸರ್ವೆಗೆ ಆರ್ಡರ್ ಮಾಡಿದ್ದೀನಿ. ಯಾಕೆಂದ್ರೆ ಬೇರೆ ಹಳ್ಳಿಗಳೆಲ್ಲ ಇರೋದ್ರಿಂದ, ಈಗ ನಾಳೆ ನಾಳಿದ್ದೆಲ್ಲ ಇರೋದ್ರೆ ಹದಿನೆಂಟು ಸ್ಲಾಟ್ ಇತ್ತು, ಅವತ್ತು ಆರ್ಡರ್ ಮಾಡಿದ್ದೀನಿ. ಹಳ್ಳಿಗಳಿಗೆ ಹೋದಾಗ ತುಂಬಾ ಜನ ಕಷ್ಟ ಹೇಳ್ಕೊಂತ, ಈಗ ಒಂದು ಐದಾರು ಜನಕ್ಕೆ ಪೆನ್ಷನ್ ಬರ್ತಿದೆ, ಕೆಲವ್ರಿಗೆ ಪೆನ್ಷನ್ ಬರ್ತಿದೆ, ಕೆ ವೈ ಎಸ್ ಇಂದ ಪ್ರಾಬ್ಲಮ್ ಆಗಿದೆ. ಇದನ್ನೆಲ್ಲ ಬಗೆಹರಿಸ್ತಾ ಇದ್ದೀವಿ. ಸೊ ಪ್ರತಿ ಹಳ್ಳಿಗೂ ಒಂದು ನೂರ ನಾಲ್ಕು ನೂರೈದು ಹಳ್ಳಿ ಆಯ್ತು ಇವತ್ತಿಗೆ. ಜನರ ಕಷ್ಟ ಕೇಳ್ತಿದ್ದೀನಿ. ಮೊದಲು ಎಮ್ ಎಲ್ ಎ ನೋಡ್ಕೊಂಡು ಬೆಂಗಳೂರಿಗೆ ಹೋದ್ರು, ಅವ್ರು ಹನ್ನೊಂದು ಗಂಟೆಗೆ ಬರೋರು. ಇವಾಗ ನೋಡಿ ಹನ್ನೊಂದು ಗಂಟೆ ಅಷ್ಟೊತ್ತಿಗಾಗಲೇ ನಾನು ಮೂರು ಕಡೆ ಜನರ ಕಷ್ಟ ಕೇಳ್ಕೊಂಡು ಬಂದಿದ್ದೀನಿ. ಇದು ಭಗವಂತ ಒಂದು ಅವಕಾಶ ಕೊಟ್ಟಿದ್ದಾನೆ, ಒಳ್ಳೇದು ಮಾಡಬೇಕು, ಮಾಡ್ತಾ ಇದ್ದೀನಿ. ಇದೆ ಆ ಚಿಕ್ಕಬಳ್ಳಾಪುರದ ಎಲ್ಲ ಜನತೆಗೆ ಲಾಸ್ಟ್ ಇಯರ್ ಒಂದು ಐನೂರೈವತ್ತು ಜನಕ್ಕೆ ನಾನು free C E T NEET coaching ಕೊಟ್ಟಿದ್ದೆ. ಈ ಬಾರಿ ನಾನು ಈಗಾಗಲೇ ಸ್ಕಾಲರ್ಶಿಪ್ಪು ಮನೆ ಮನೆಗೆ ಹೋಗಿ ಕೊಡ್ತಿದ್ದೀನಿ. ಸಂಡೇ ಕೊಡ್ತಾ ಇದ್ದೀನಿ, ಯಾಕಂದ್ರೆ ಮಗು ಇರಬೇಕು, ಇದಿರಬೇಕು. ನಾನು ಯಾಕೆ ಕಾರ್ಯಕ್ರಮ ಮಾಡಿ ಕೊಡ್ತಿಲ್ಲ ಅಂದರೆ, ಸರ್ ನಾನು ಎಸ್ ಎಸ್ ಎಲ್ ಸಿ ಮಕ್ಳಿಗೆ ಸಾವಿರ ಕೊಡ್ತೀನಿ, ಪಿ ಯು ಸಿಗೆ ಎರಡು ಸಾವಿರ ಕೊಡ್ತೀನಿ. ನಾನು ಕಾರ್ಯಕ್ರಮ ಇಟ್ಟರೆ ಪಾಪ ಐನೂರು ರೂಪಾಯಿ ಮುನ್ನೂರು ರೂಪಾಯಿ ಕೂಲಿ ಬಿಟ್ಟು ತಂದೆ ತಾಯಿ ಮಕ್ಕಳು ಬರಬೇಕು, ನನಗೆ ಅದಿಷ್ಟ ಇಲ್ಲ. ಅದಕ್ಕೆ ಮನೆಗೆ ಬಂದು ಕೊಡ್ತಾ ಇದ್ದೀವಿ. ಪ್ರತಿ ಮನೆ ಮನೆಗೂ ಹೋಗಿ ಸ್ಕಾಲರ್ಶಿಪ್ ಕೊಡ್ತಿದ್ದೀವಿ. ಈಗ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಮಕ್ಕಳಿಗೆ free C E T NEET coaching, second P U C ಮುಗಿದ ನಂತರ ನಲವತ್ತು ನಲವತ್ತೈದು ದಿನ ತಿಂಡಿ ಊಟ ಕೊಟ್ಟು free C E T NEET coaching ಹತ್ತತ್ರ ಒಂದು ನಲ್ವತ್ತು ಸಾವಿರ ರೂಪಾಯಿ ಬರುತ್ತೆ ಒಬ್ರ ಖರ್ಚು, ಫೀಸು. ನಾನು ಫ್ರೀ ಕೋಚಿಂಗ್ ಕೊಡ್ತೀನಿ. ದಯವಿಟ್ಟು ಇದು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದವರಿಗೆ ಮಾತ್ರ. ಲಾಸ್ಟ್ ಇಯರ್ ಏನಾಗೋಯ್ತು ಸರ್, ನನಗೊಂದು ನೂರು ನೂರ ಇಪ್ಪತ್ತು ಜನ ಗೌರಿಬಿದ್ನೂರು ಬಾಗೇಪಲ್ಲಿ ಕಡೆಯಿಂದ ಬಂದರು. ನಾನು ನೋ ಅನ್ನೋಕ್ಕಾಗಲಿಲ್ಲ. ಆದರೆ ನನಗೆ ಅದು ಆರ್ಥಿಕವಾಗಿ ತುಂಬ ಹೊರೆ ಆಗುತ್ತೆ ಸರ್. ನಾನು ಏನಿಲ್ಲ ಅಂದ್ರೂ ಈಗ ನಲ್ವತ್ತು ಸಾವಿರ ರೂಪಾಯಿ ಫೀಸ್ ಇದೆ ಸರ್. ಸಿಂಪಲ್ ಆಗಿ ನಿಮ್ಗೆ ಕ್ಯಾಲ್ಕುಲೇಷನ್ ಹೇಳ್ತೀನಿ. Eighteen percent G S T ಹೋಗುತ್ತೆ ಸರ್. ಹದಿನೆಂಟು ಪರ್ಸೆಂಟ್ ಆದರೂ ಒಂದು ನಾಲ್ಕು ಒಂದು ಆರು ಸಾವಿರ ರೂಪಾಯಿ ಜಿ ಎಸ್ ಟಿ ಹೋಗುತ್ತೆ. ಮೂವತ್ತು ಮೂವತ್ತೆರಡು ಸಾವಿರ ಮಗುಗೆ ಬಂದರು ಜನರಲಾಗಿ ಒಂದು ಎರಡು ಮೂರು ಸಾವಿರ ನಮ್ಗೆ ಇನ್ಸ್ಟಿಟ್ಯೂಟ್ ಅವ್ರಿಗೆ ಉಳಿಯುತ್ತೆ ಸರ್. ಇದು ರಿಯಲ್ ಪಿಕ್ಚರ್. ಈಗ ನಾನು ಏನಿಲ್ಲ ಅಂದ್ರೂ ಕನಿಷ್ಠ ಪಕ್ಷ ಅಂದರೂ ಫ್ರೀ ಕೊಡ್ತಿದ್ದೀನಿ ಅಂದರೂ ಮೂವತ್ತು ಸಾವಿರ ರೂಪಾಯಿ ಪರ್ ಮಗು ಖರ್ಚು ಮಾಡ್ಬೇಕು ಸರ್. ಬುಕ್ಸು, ಟೀಚರ್ಸು, ಊಟ ಎಲ್ಲ. ನನಗೆ ಬೇರೆ ಕಾನ್ಸ್ಟಿಟ್ಯೂಯನ್ಸಿ ಅವರೇ ನಾನ್ನೂರ ಐನೂರು ಜನ ಆಗ್ಬಿಟ್ರೆ ನನಗೆ ಮತ್ತೆ ಹೊರೆ ಆಗುತ್ತೆ. ಸೊ ಆ ಕಾರಣಕ್ಕೆ ಇದು ವಿಧಾನಸಭಾ ಕ್ಷೇತ್ರದ ಮಕ್ಕಳಿಗೆ ಮಾತ್ರ.
ಚಿಕ್ಕಬಳ್ಳಾಪುರದಲ್ಲಿ ಚಿಕ್ಕಬಳ್ಳಾಪುರದಲ್ಲೇ ಕೋಚಿಂಗ್ ಮಾಡ್ತೀನಿ ಬೆಳಗ್ಗೆಯಿಂದ ಸಂಜೆವರೆಗೂ. ಮೆಟೀರಿಯಲ್ ನಮ್ಮದು, ಊಟ ನಿಮ್ಮದು, ಒಳ್ಳೆ ಟೀಚರ್ಸ್ನ ಕೊಟ್ಟು ಪಾಠ ಮಾಡಿಸ್ತೀನಿ.
ಸರ್, ಜಿಲ್ಲಾ ಪಂಚಾಯತ್ ಅಲ್ಲ, ಜಿಲ್ಲಾ ಪಂಚಾಯತ್.
ಸರ್ ಅದು ನಲ್ವತ್ತೈದು ದಿನ.
ಎಣ್ಣೆ ಮಾರಾಟ ಜಾಸ್ತಿ ಹೆಚ್ಚಾಗಿದೆ.
ಇಲ್ಲ, ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳಿ, ನೀವು ನಂಬ್ತಿರಲ್ಲ, ಇಲ್ಲಿ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವ್ರು ಮೂರು ಜನ ಇದ್ದಾರೆ. ನಾವು ಆಲ್ರೆಡಿ ಒಂದು ಇಪ್ಪತ್ತು ಇಪ್ಪತ್ತೆರಡು ಜನನ ಅರೆಸ್ಟ್ ಮಾಡಿ ವಾರ್ನ್ ಮಾಡಿ ಮುಚ್ಚಳಿಕೆ ಬರ್ಸ್ಕೊಂಡು ಬಿಟ್ಟಿದ್ದೀವಿ. ಇಂಥ ಮನೆ ಒಂದು ಮನೆ ಎರಡು ಮನೆ ಅಂತ ನಮ್ಗೆ ಗೊತ್ತಾದ್ರೆ, ಕೆಲವು ಹಳ್ಳಿಯಲ್ಲಿ ಐದಾರು ಮನೆಗಳಲ್ಲಿ ಮಾರ್ತಾ ಇದ್ದಾರೆ. ಕಂಟ್ರೋ ನಮಗೆ ಮಾಹಿತಿ ಸಿಕ್ಕಿದ್ರೆ ಮಾತ್ರ ಸ್ಟ್ರಿಕ್ಟಾಗಿ ರೈಡ್ ಮಾಡ್ತಿದ್ದೀವಿ. ನೀವು ಬೇಕಾದ್ರೆ ಎಕ್ಸೈಸ್ ಅವ್ರನ್ನೂ ಕೇಳಿ ನೋಡಿ, ತುಂಬ ಸ್ಟ್ರಿಕ್ಟಾಗಿ ಕ್ರಮ ತಗೊಂಡಿದ್ದೀವಿ. ನಾನು ಲಾಸ್ಟ್ ನಾಲ್ಕು ತಿಂಗಳಿಂದನೇ ಭಾಳ ಅವ್ರಿಗೆ ಸೀರಿಯಸ್ ಆಗಿ ವಾರ್ನ್ ಮಾಡಿದ್ದೀನಿ. ಹಳ್ಳಿಗಳಿಗೆ ಹೋದಾಗ ತುಂಬ ಜನ ಕಷ್ಟ ಹೇಳ್ಕೊಂತ, ಜನರ ಕಷ್ಟ ಕೇಳ್ತಿದ್ದೀನಿ. ಮೊದಲು ಎಮ್ ಎಲ್ ಎ ನೋಡ್ಕೊಂಡು ಬೆಂಗಳೂರಿಗೆ ಹೋದ್ರು, ಅವ್ರು ಹನ್ನೊಂದು ಗಂಟೆಗೆ ಬರೋರು. ಇವಾಗ ನೋಡಿ ಹನ್ನೊಂದು ಗಂಟೆ ಅಷ್ಟೊತ್ತಿಗಾಗಲೇ ನಾನು ಮೂರು ಕಡೆ ಜನರ ಕಷ್ಟ ಕೇಳ್ಕೊಂಡು ಬಂದಿದ್ದೀನಿ. ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಮಕ್ಕಳಿಗೆ free C E T NEET coaching.
ಆದ್ರೆ ಸಂಸದರು ಹೇಳ್ತಾರೆ.
ಇಲ್ಲ, ಅದು ಬಿಡಿ, ಅವ್ರ ಬಗ್ಗೆ ನಾನು ಮಾತಾಡಲ್ಲ, ಓನ್ಲಿ ಡೆವಲಪ್ಮೆಂಟ್.
ಅಲ್ಲಿ ಏನ್ ಹೇಳ್ತೀರಿ ನೀವು?
ಈಗ ನೋಡಿ ಸರ್, ಬೆಳಗ್ಗೆ ಗೌಡಗೆರೆಗೆ ಆರು ಆರೂವರೆಗೆ ಬಂದ್ವಿ, ಈಗ ಅದ್ದೇ ಕೊಪ್ಪಕ್ಕೆ ಬಂದಿದ್ದೀನಿ. ಈಗ ಅಜ್ಜಿ ಅವ್ರು ನೋಡಿ, ಅವ್ರ ಮಗ ಕೆ ಇ ಬಿಯಲ್ಲಿ ಲೈನ್ ಮ್ಯಾನ್ ಕೆಲಸ ಮಾಡ್ತಿರ್ತಾರೆ.
పర్మనెంట్ అయింది.
ಅದು ಪರ್ಮನೆಂಟ್ ಆಗಿತ್ತು ಹದಿಮೂರು ವರ್ಷದ ಹಿಂದೆ.
ఒకటిన్నర ఏడాదికి పత్తి అయిపోయింది.
ಹಾ, ಇದು ಪರ್ಮನೆಂಟ್ ಆದ ಒಂದೂವರೆ ವರ್ಷಕ್ಕೆ ಜಾಂಡೀಸ್ ಬಂದು ತೀರೋಗ್ತಾರೆ. ಹದಿಮೂರು ವರ್ಷ ಆಯ್ತು, ಅವ್ರ ಫ್ಯಾಮಿಲಿಯಲ್ಲಿ ಯಾರಿಗೂ ಕೆಲಸ ಸಿಕ್ಕಿಲ್ಲ. ಮತ್ತೆ ಅವ್ರ ವೈಫ್ ಕೊಡ್ಬೇಕು ಅನ್ನೋಷ್ಟೊತ್ತಿಗೆ ಈಗ ಅವ್ರ ವೈಫ್ಗೂ ಪ್ಯಾರಾಲಿಸಿಸ್, ಈಗ ಅವ್ರ ಮಗಳಿಗೆ ಬಂದು ಹತ್ತೊಂಬತ್ತು ವರ್ಷ ವಯಸ್ಸು. ಈಗ ಸರ್ಕಾರದಲ್ಲಿ ಮಾತಾಡಿ ಅವ್ರ ತಂದೆ ಕೆಲಸನ ಮಗಳಿಗೆ ಕೊಡ್ಸೋ ಪ್ರಯತ್ನ ಪಡ್ತೀವಿ ಒಂದು. ಮತ್ತೆ ಈ ಊರಲ್ಲಿ ಅಂಬೇಡ್ಕರ್ ಭವನ ಕೇಳಿದ್ರು, ಹಾಕೊಡ್ತೀನಿ. ಐಮ್ಯಾಕ್ಸ್ ಲೈಟ್ ಕೇಳಿದ್ರು, ಹಾಕೊಡ್ತೀನಿ. ಪಕ್ಕದ ಗೌಡಗೆರೆಯಲ್ಲಿ ನಾಲ್ಕು ಎಕರೆ ಜಮೀನನ್ನ ವರ್ಷಗಳಿಂದ ಪ್ರಭಾವಿಗಳು ಕಬಳಿಸಿದ್ದಾರೆ, ಸರ್ವೆ ಮಾಡಕ್ಕೂ ಬಿಟ್ಟಿಲ್ಲ. ಈಗ ನಾನು ಇದೇ ತಿಂಗಳ ಹದಿನೆಂಟನೇ ತಾರೀಕು ಬೆಳಗ್ಗೆ ಹತ್ತುವರೆಗೆ ಸರ್ವೆಗೆ ಆರ್ಡರ್ ಮಾಡಿದ್ದೀನಿ. ಯಾಕೆಂದ್ರೆ ಬೇರೆ ಹಳ್ಳಿಗಳೆಲ್ಲ ಇರೋದ್ರಿಂದ, ಈಗ ನಾಳೆ ನಾಳಿದ್ದೆಲ್ಲ ಇರೋದ್ರೆ ಹದಿನೆಂಟು ಸ್ಲಾಟ್ ಇತ್ತು, ಅವತ್ತು ಆರ್ಡರ್ ಮಾಡಿದ್ದೀನಿ. ಹಳ್ಳಿಗಳಿಗೆ ಹೋದಾಗ ತುಂಬಾ ಜನ ಕಷ್ಟ ಹೇಳ್ಕೊಂತ, ಈಗ ಒಂದು ಐದಾರು ಜನಕ್ಕೆ ಪೆನ್ಷನ್ ಬರ್ತಿದೆ, ಕೆಲವ್ರಿಗೆ ಪೆನ್ಷನ್ ಬರ್ತಿದೆ, ಕೆ ವೈ ಎಸ್ ಇಂದ ಪ್ರಾಬ್ಲಮ್ ಆಗಿದೆ. ಇದನ್ನೆಲ್ಲ ಬಗೆಹರಿಸ್ತಾ ಇದ್ದೀವಿ. ಸೊ ಪ್ರತಿ ಹಳ್ಳಿಗೂ ಒಂದು ನೂರ ನಾಲ್ಕು ನೂರೈದು ಹಳ್ಳಿ ಆಯ್ತು ಇವತ್ತಿಗೆ. ಜನರ ಕಷ್ಟ ಕೇಳ್ತಿದ್ದೀನಿ. ಮೊದಲು ಎಮ್ ಎಲ್ ಎ ನೋಡ್ಕೊಂಡು ಬೆಂಗಳೂರಿಗೆ ಹೋದ್ರು, ಅವ್ರು ಹನ್ನೊಂದು ಗಂಟೆಗೆ ಬರೋರು. ಇವಾಗ ನೋಡಿ ಹನ್ನೊಂದು ಗಂಟೆ ಅಷ್ಟೊತ್ತಿಗಾಗಲೇ ನಾನು ಮೂರು ಕಡೆ ಜನರ ಕಷ್ಟ ಕೇಳ್ಕೊಂಡು ಬಂದಿದ್ದೀನಿ. ಇದು ಭಗವಂತ ಒಂದು ಅವಕಾಶ ಕೊಟ್ಟಿದ್ದಾನೆ, ಒಳ್ಳೇದು ಮಾಡಬೇಕು, ಮಾಡ್ತಾ ಇದ್ದೀನಿ.
ಒಳ್ಳೇದ್ ಮಾಡ್ಬೇಕು ಸರ್.
ಇದೆ ಆ ಚಿಕ್ಕಬಳ್ಳಾಪುರದ ಎಲ್ಲ ಜನತೆಗೆ ಲಾಸ್ಟ್ ಇಯರ್ ಒಂದು ಐನೂರೈವತ್ತು ಜನಕ್ಕೆ ನಾನು free C E T NEET coaching ಕೊಟ್ಟಿದ್ದೆ. ಈ ಬಾರಿ ನಾನು ಈಗಾಗಲೇ ಸ್ಕಾಲರ್ಶಿಪ್ಪು ಮನೆ ಮನೆಗೆ ಹೋಗಿ ಕೊಡ್ತಿದ್ದೀನಿ. ಸಂಡೇ ಕೊಡ್ತಾ ಇದ್ದೀನಿ, ಯಾಕಂದ್ರೆ ಮಗು ಇರಬೇಕು, ಇದಿರಬೇಕು. ನಾನು ಯಾಕೆ ಕಾರ್ಯಕ್ರಮ ಮಾಡಿ ಕೊಡ್ತಿಲ್ಲ ಅಂದರೆ, ಸರ್ ನಾನು ಎಸ್ ಎಸ್ ಎಲ್ ಸಿ ಮಕ್ಳಿಗೆ ಸಾವಿರ ಕೊಡ್ತೀನಿ, ಪಿ ಯು ಸಿಗೆ ಎರಡು ಸಾವಿರ ಕೊಡ್ತೀನಿ. ನಾನು ಕಾರ್ಯಕ್ರಮ ಇಟ್ಟರೆ ಪಾಪ ಐನೂರು ರೂಪಾಯಿ ಮುನ್ನೂರು ರೂಪಾಯಿ ಕೂಲಿ ಬಿಟ್ಟು ತಂದೆ ತಾಯಿ ಮಕ್ಕಳು ಬರಬೇಕು, ನನಗೆ ಅದಿಷ್ಟ ಇಲ್ಲ. ಅದಕ್ಕೆ ಮನೆಗೆ ಬಂದು ಕೊಡ್ತಾ ಇದ್ದೀವಿ. ಪ್ರತಿ ಮನೆ ಮನೆಗೂ ಹೋಗಿ ಸ್ಕಾಲರ್ಶಿಪ್ ಕೊಡ್ತಿದ್ದೀವಿ. ಈಗ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಮಕ್ಕಳಿಗೆ free C E T NEET coaching, second P U C ಮುಗಿದ ನಂತರ ನಲವತ್ತು ನಲವತ್ತೈದು ದಿನ ತಿಂಡಿ ಊಟ ಕೊಟ್ಟು free C E T NEET coaching ಹತ್ತತ್ರ ಒಂದು ನಲ್ವತ್ತು ಸಾವಿರ ರೂಪಾಯಿ ಬರುತ್ತೆ ಒಬ್ರ ಖರ್ಚು ಫೀಸು.
ನಾನು ಫ್ರೀ ಕೋಚಿಂಗ್ ಕೊಡ್ತೀನಿ, ದಯವಿಟ್ಟು ಇದು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದವರಿಗೆ ಮಾತ್ರ. ಲಾಸ್ಟ್ ಇಯರ್ ಏನಾಗೋಯ್ತು ಸರ್, ನನಗೊಂದು ನೂರ್ ನೂರ ಇಪ್ಪತ್ತು ಜನ ಗೌರಿಬಿದ್ನೂರು, ಬಾಗೇಪಲ್ಲಿ ಕಡೆಯಿಂದ ಬಂದರು. ನಾನು ನೋ ಅನ್ನಕ್ಕಾಗಲಿಲ್ಲ. ಆದರೆ ನನಗೆ ಅದು ಆರ್ಥಿಕವಾಗಿ ತುಂಬ ಹೊರೆ ಆಗುತ್ತೆ ಸರ್. ನಾನು ಏನಿಲ್ಲ ಅಂದ್ರೆ ಈಗ ನಲ್ವತ್ತು ಸಾವಿರ ರೂಪಾಯಿ ಫೀಸ್ ಇದೆ ಸರ್. ಸಿಂಪಲ್ ಆಗಿ ನಿಮ್ಗೆ ಕ್ಯಾಲ್ಕುಲೇಷನ್ ಹೇಳ್ತೀನಿ. Eighteen percent G S T ಹೋಗುತ್ತೆ ಸರ್. ಹದಿನೆಂಟು ಪರ್ಸೆಂಟ್ ಆದರೂ ಒಂದು ನಾಲ್ಕು ಒಂದು ಆರು ಸಾವಿರ ರೂಪಾಯಿ ಜಿ ಎಸ್ ಟಿ ಹೋಗುತ್ತೆ. ಮೂವತ್ತು ಮೂವತ್ತೆರಡು ಸಾವಿರ ಮಗುಗೆ ಬಂದರು ಜನರಲಾಗಿ ಒಂದು ಎರಡು ಮೂರು ಸಾವಿರ ನಮ್ಗೆ ಇನ್ಸ್ಟಿಟ್ಯೂಟ್ ಅವ್ರಿಗೆ ಉಳಿಯುತ್ತೆ ಸರ್. ಇದು ರಿಯಲ್ ಪಿಕ್ಚರ್. ಈಗ ನಾನು ಏನಿಲ್ಲ ಅಂದ್ರೂ ಕನಿಷ್ಠ ಪಕ್ಷ ಅಂದರೂ ಫ್ರೀ ಕೊಡ್ತಿದ್ದೀನಿ ಅಂದರೂ ಮೂವತ್ತು ಸಾವಿರ ರೂಪಾಯಿ ಪರ್ ಮಗು ಖರ್ಚು ಮಾಡ್ಬೇಕು ಸರ್. ಬುಕ್ಸು, ಟೀಚರ್ಸು, ಊಟ ಎಲ್ಲ. ನನಗೆ ಬೇರೆ ಕಾನ್ಸ್ಟಿಟ್ಯೂಯನ್ಸಿ ಅವರೇ ನಾನ್ನೂರು ಐನೂರು ಜನ ಆಗ್ಬಿಟ್ರೆ ನನಗೆ ಮತ್ತೆ ಹೊರೆ ಆಗುತ್ತೆ. ಸೊ ಆ ಕಾರಣಕ್ಕೆ ಇದು ವಿಧಾನಸಭಾ ಕ್ಷೇತ್ರದ ಮಕ್ಕಳಿಗೆ ಮಾತ್ರ. ಚಿಕ್ಕಬಳ್ಳಾಪುರದಲ್ಲಿ ಚಿಕ್ಕಬಳ್ಳಾಪುರದಲ್ಲೇ ಕೋಚಿಂಗ್ ಮಾಡ್ತೀನಿ ಬೆಳಗ್ಗೆಯಿಂದ ಸಂಜೆವರೆಗೂ. ಮೆಟೀರಿಯಲ್ ನಮ್ಮದು, ಊಟ ನಿಮ್ಮದು, ಒಳ್ಳೆ ಟೀಚರ್ಸ್ನ ಕೊಟ್ಟು ಪಾಠ ಮಾಡಿಸ್ತೀನಿ ಸರ್.
ಸರ್, ಜಿಲ್ಲಾ ಪಂಚಾಯತ್ ಅಲ್ಲ, ಜಿಲ್ಲಾ ಪಂಚಾಯತ್.
ಅದು ನಲ್ವತ್ತೈದು ದಿನ. ಇಲ್ಲ, ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳಿ, ನೀವು ನಂಬ್ತಿರಲ್ಲ, ಇಲ್ಲಿ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವ್ರು ಮೂರು ಜನ ಇದ್ದಾರೆ. ನಾವು ಆಲ್ರೆಡಿ ಒಂದು ಇಪ್ಪತ್ತು ಇಪ್ಪತ್ತೆರಡು ಜನನ ಅರೆಸ್ಟ್ ಮಾಡಿ ವಾರ್ನ್ ಮಾಡಿ ಮುಚ್ಚಳಿಕೆ ಬರ್ಸ್ಕೊಂಡು ಬಿಟ್ಟಿದ್ದೀವಿ. ಇಂಥ ಮನೆ ಒಂದು ಮನೆ ಎರಡು ಮನೆ ಅಂತ ನಮ್ಗೆ ಗೊತ್ತಾದ್ರೆ ಕೆಲವು ಹಳ್ಳಿಯಲ್ಲಿ ಐದಾರು ಮನೆಗಳಲ್ಲಿ ಮಾರ್ತಾ ಇದ್ದಾರೆ. ಕಂಟ್ರೋ ನಮಗೆ ಮಾಹಿತಿ ಸಿಕ್ಕಿದ್ರೆ ಮಾತ್ರ ಸ್ಟ್ರಿಕ್ಟಾಗಿ ರೈಡ್ ಮಾಡ್ತಿದ್ದೀವಿ. ನೀವು ಬೇಕಾದ್ರೆ ಎಕ್ಸೈಸ್ ಅವ್ರನ್ನೂ ಕೇಳಿ ನೋಡಿ, ತುಂಬ ಸ್ಟ್ರಿಕ್ಟಾಗಿ ಕ್ರಮ ತಗೊಂಡಿದ್ದೀವಿ. ನಾನು ಲಾಸ್ಟ್ ನಾಲ್ಕು ತಿಂಗಳಿಂದನೇ ಭಾಳ ಅವ್ರಿಗೆ ಸೀರಿಯಸ್ ಆಗಿ ವಾರ್ನ್ ಮಾಡಿದ್ದೀನಿ. ಹಳ್ಳಿಗಳಿಗೆ ಹೋದಾಗ ತುಂಬ ಹಳ್ಳಿಗಳಿಗೆ ಹೋದಾಗ ತುಂಬ ಜನ ಕಷ್ಟ ಹೇಳ್ಕೊಂತ, ಜನರ ಕಷ್ಟ ಕೇಳ್ತಿದ್ದೀನಿ. ಮೊದಲು ಎಮ್ ಎಲ್ ಎ ನೋಡ್ಕೊಂಡು ಬೆಂಗಳೂರಿಗೆ ಹೋದ್ರು, ಅವ್ರು ಹನ್ನೊಂದು ಗಂಟೆಗೆ ಬರೋರು. ಇವಾಗ ನೋಡಿ ಹನ್ನೊಂದು ಗಂಟೆ ಅಷ್ಟೊತ್ತಿಗಾಗಲೇ ನಾನು ಮೂರು ಕಡೆ ಜನರ ಕಷ್ಟ ಕೇಳ್ಕೊಂಡು ಬಂದಿದ್ದೀನಿ. ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಮಕ್ಕಳಿಗೆ free C E T NEET coaching.
ಆದ್ರೆ ಸಂಸದರು ಹೇಳ್ತಾರೆ.
ಇಲ್ಲ, ಅದು ಬಿಡಿ, ಅವ್ರ ಬಗ್ಗೆ ನಾನು ಮಾತಾಡಲ್ಲ, ಓನ್ಲಿ ಡೆವಲಪ್ಮೆಂಟ್.
ಅಲ್ಲಿ ಏನ್ ಹೇಳ್ತೀರಿ ನೀವು?
ಈಗ ನೋಡಿ ಸರ್, ಬೆಳಗ್ಗೆ ಗೌಡಗೆರೆಗೆ ಆರು ಆರೂವರೆಗೆ ಬಂದ್ವಿ, ಈಗ ಅದ್ದೇ ಕೊಪ್ಪಕ್ಕೆ ಬಂದಿದ್ದೀನಿ. ಈಗ ಅಜ್ಜಿ ಅವ್ರು ನೋಡಿ, ಅವ್ರ ಮಗ ಕೆ ಇ ಬಿಯಲ್ಲಿ ಲೈನ್ ಮ್ಯಾನ್ ಕೆಲಸ ಮಾಡ್ತಿರ್ತಾರೆ.
పర్మనెంట్ అయింది.
ಅದು ಪರ್ಮನೆಂಟ್ ಆಗಿತ್ತು ಹದಿಮೂರು ವರ್ಷದ ಹಿಂದೆ.
ఒకటిన్నర ఏడాదికి పత్తూరు అయిపోయింది.
ಹಾ, ಅದು ಪರ್ಮನೆಂಟ್ ಆದ ಒಂದೂವರೆ ವರ್ಷಕ್ಕೆ ಜಾಂಡೀಸ್ ಬಂದು ತೀರೋಗ್ತಾರೆ. ಹದಿಮೂರು ವರ್ಷ ಆಯ್ತು, ಅವ್ರ ಫ್ಯಾಮಿಲಿಯಲ್ಲಿ ಯಾರಿಗೂ ಕೆಲಸ ಸಿಕ್ಕಿಲ್ಲ. ಮತ್ತೆ ಅವ್ರ ವೈಫ್ ಕೊಡ್ಬೇಕು ಅನ್ನೋಷ್ಟೊತ್ತಿಗೆ ಈಗ ಅವ್ರ ವೈಫ್ಗೂ ಪ್ಯಾರಾಲಿಸಿಸ್. ಈಗ ಅವ್ರ ಮಗಳಿಗೆ ಬಂದು ಹತ್ತೊಂಬತ್ತು ವರ್ಷ ವಯಸ್ಸು. ಈಗ ಸರ್ಕಾರದಲ್ಲಿ ಮಾತಾಡಿ ಅವ್ರ ತಂದೆ ಕೆಲಸನ ಮಗಳಿಗೆ ಕೊಡ್ಸೋ ಪ್ರಯತ್ನ ಪಡ್ತೀವಿ ಒಂದು. ಮತ್ತೆ ಈ ಊರಲ್ಲಿ ಅಂಬೇಡ್ಕರ್ ಭವನ ಕೇಳಿದ್ರು, ಹಾಕೊಡ್ತೀನಿ. ಐಮ್ಯಾಕ್ಸ್ ಲೈಟ್ ಕೇಳಿದ್ರು, ಹಾಕೊಡ್ತೀನಿ. ಪಕ್ಕದ ಗೌಡಗೆರೆಯಲ್ಲಿ ನಾಲ್ಕು ಎಕರೆ ಜಮೀನನ್ನ ವರ್ಷಗಳಿಂದ ಪ್ರಭಾವಿಗಳು ಕಬಳಿಸಿದ್ದಾರೆ, ಸರ್ವೆ ಮಾಡಕ್ಕೂ ಬಿಟ್ಟಿಲ್ಲ. ಈಗ ನಾನು ಇದೇ ತಿಂಗಳ ಹದಿನೆಂಟನೇ ತಾರೀಕು ಬೆಳಗ್ಗೆ ಹತ್ತುವರೆಗೆ ಸರ್ವೆಗೆ ಆರ್ಡರ್ ಮಾಡಿದ್ದೀನಿ. ಯಾಕೆಂದ್ರೆ ಬೇರೆ ಹಳ್ಳಿಗಳೆಲ್ಲ ಇರೋದ್ರಿಂದ, ಈಗ ನಾಳೆ ನಾಳಿದ್ದೆಲ್ಲ ಇರೋದ್ರೆ ಹದಿನೆಂಟು ಸ್ಲಾಟ್ ಇತ್ತು, ಅವತ್ತು ಆರ್ಡರ್ ಮಾಡಿದ್ದೀನಿ. ಹಳ್ಳಿಗಳಿಗೆ ಹೋದಾಗ ತುಂಬ ಜನ ಕಷ್ಟ ಹೇಳ್ಕೊಂತ, ಈಗ ಒಂದು ಐದಾರು ಜನಕ್ಕೆ ಪೆನ್ಷನ್ ಬರ್ತಿದೆ, ಕೆಲವ್ರಿಗೆ ಪೆನ್ಷನ್ ಬರ್ತಿದೆ, ಕೆ ವೈ ಎಸ್ ಇಂದ ಪ್ರಾಬ್ಲಮ್ ಆಗಿದೆ. ಇದನ್ನೆಲ್ಲ ಬಗೆಹರಿಸ್ತಾ ಇದ್ದೀವಿ. ಸೊ ಪ್ರತಿ ಹಳ್ಳಿಗೂ ಒಂದು ನೂರ ನಾಲ್ಕು ನೂರೈದು ಹಳ್ಳಿ ಆಯ್ತು ಇವತ್ತಿಗೆ. ಜನರ ಕಷ್ಟ ಕೇಳ್ತಿದ್ದೀನಿ. ಮೊದಲು ಎಮ್ ಎಲ್ ಎ ನೋಡ್ಕೊಂಡು ಬೆಂಗಳೂರಿಗೆ ಹೋದ್ರು, ಅವ್ರು ಹನ್ನೊಂದು ಗಂಟೆಗೆ ಬರೋರು. ಇವಾಗ ನೋಡಿ ಹನ್ನೊಂದು ಗಂಟೆ ಅಷ್ಟೊತ್ತಿಗಾಗಲೇ ನಾನು ಮೂರು ಕಡೆ ಜನರ ಕಷ್ಟ ಕೇಳ್ಕೊಂಡು ಬಂದಿದ್ದೀನಿ. ಇದು ಭಗವಂತ ಒಂದು ಅವಕಾಶ ಕೊಟ್ಟಿದ್ದಾನೆ, ಒಳ್ಳೇದು ಮಾಡಬೇಕು, ಮಾಡ್ತಾ ಇದ್ದೀನಿ.
ಇದೆ. ಚಿಕ್ಕಬಳ್ಳಾಪುರದ ಎಲ್ಲ ಜನತೆಗೆ ಲಾಸ್ಟ್ ಇಯರ್ ಒಂದು ಐನೂರೈವತ್ತು ಜನಕ್ಕೆ ನಾನು free C E T NEET coaching ಕೊಟ್ಟಿದ್ದೆ. ಈ ಬಾರಿ ನಾನು ಈಗಾಗಲೇ ಸ್ಕಾಲರ್ಶಿಪ್ಪು ಮನೆ ಮನೆಗೆ ಹೋಗಿ ಕೊಡ್ತಿದ್ದೀನಿ. ಸಂಡೇ ಕೊಡ್ತಾ ಇದ್ದೀನಿ, ಯಾಕಂದರೆ ಮಗು ಇರಬೇಕು, ಇದಿರಬೇಕು. ನಾನು ಯಾಕೆ ಕಾರ್ಯಕ್ರಮ ಮಾಡಿ ಕೊಡ್ತಿಲ್ಲ ಅಂದರೆ ಸರ್, ನಾನು ಎಸ್ ಎಸ್ ಎಲ್ ಸಿ ಮಕ್ಳಿಗೆ ಸಾವಿರ ಕೊಡ್ತೀನಿ, ಪಿ ಯು ಸಿಗೆ ಎರಡು ಸಾವಿರ ಕೊಡ್ತೀನಿ. ನಾನು ಕಾರ್ಯಕ್ರಮ ಇಟ್ಟರೆ ಪಾಪ ಐನೂರು ರೂಪಾಯಿ ಮುನ್ನೂರು ರೂಪಾಯಿ ಕೂಲಿ ಬಿಟ್ಟು ತಂದೆ ತಾಯಿ ಮಕ್ಕಳು ಬರಬೇಕು, ನನಗೆ ಅದಿಷ್ಟ ಇಲ್ಲ. ಅದಕ್ಕೆ ಮನೆಗೆ ಬಂದು ಕೊಡ್ತಾ ಇದ್ದೀವಿ. ಪ್ರತಿ ಮನೆ ಮನೆಗೂ ಹೋಗಿ ಸ್ಕಾಲರ್ಶಿಪ್ ಕೊಡ್ತಿದ್ದೀವಿ. ಈಗ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಮಕ್ಕಳಿಗೆ free C E T NEET coaching, second P U C ಮುಗಿದ ನಂತರ ನಲವತ್ತು ನಲವತ್ತೈದು ದಿನ ತಿಂಡಿ ಊಟ ಕೊಟ್ಟು free C E T NEET coaching ಹತ್ತತ್ರ ಒಂದು ನಲ್ವತ್ತು ಸಾವಿರ ರೂಪಾಯಿ ಬರುತ್ತೆ ಒಬ್ರು ಖರ್ಚು ಫೀಸು. ನಾನು ಫ್ರೀ ಕೋಚಿಂಗ್ ಕೊಡ್ತೀನಿ. ದಯವಿಟ್ಟು ಇದು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದವರಿಗೆ ಮಾತ್ರ. ಲಾಸ್ಟ್ ಇಯರ್ ಏನಾಗೋಯ್ತು ಸರ್, ನನಗೊಂದು ನೂರು ನೂರ ಇಪ್ಪತ್ತು ಜನ ಗೌರಿಬಿದ್ನೂರು ಬಾಗೇಪಲ್ಲಿ ಕಡೆಯಿಂದ ಬಂದರು. ನಾನು ನೋ ಅನ್ನೋಕ್ಕಾಗಲಿಲ್ಲ. ಆದರೆ ನನಗೆ ಅದು ಆರ್ಥಿಕವಾಗಿ ತುಂಬ ಹೊರೆ ಆಗುತ್ತೆ ಸರ್. ನಾನು ಏನಿಲ್ಲ ಅಂದ್ರೂ ಈಗ ನಲ್ವತ್ತು ಸಾವಿರ ರೂಪಾಯಿ ಫೀಸ್ ಇದೆ ಸರ್. ಸಿಂಪಲ್ ಆಗಿ ನಿಮ್ಗೆ ಕ್ಯಾಲ್ಕುಲೇಷನ್ ಹೇಳ್ತೀನಿ. Eighteen percent G S T ಹೋಗುತ್ತೆ ಸರ್. ಹದಿನೆಂಟು ಪರ್ಸೆಂಟ್ ಆದರೂ ಒಂದು ನಾಲ್ಕು ಒಂದು ಆರು ಸಾವಿರ ರೂಪಾಯಿ ಜಿ ಎಸ್ ಟಿ ಹೋಗುತ್ತೆ. ಮೂವತ್ತು ಮೂವತ್ತೆರಡು ಸಾವಿರ ಮಗುಗೆ ಬಂದರು ಜನರಲಾಗಿ ಒಂದು ಎರಡು ಮೂರು ಸಾವಿರ ನಮ್ಗೆ ಇನ್ಸ್ಟಿಟ್ಯೂಟ್ ಅವ್ರಿಗೆ ಉಳಿಯುತ್ತೆ ಸರ್. ಇದು ರಿಯಲ್ ಪಿಕ್ಚರ್. ಈಗ ನಾನು ಏನಿಲ್ಲ ಅಂದ್ರೂ ಕನಿಷ್ಠ ಪಕ್ಷ ಅಂದರೂ ಫ್ರೀ ಕೊಡ್ತಿದ್ದೀನಿ ಅಂದರೂ ಮೂವತ್ತು ಸಾವಿರ ರೂಪಾಯಿ ಪರ್ ಮಗು ಖರ್ಚು ಮಾಡ್ಬೇಕು ಸರ್. ಬುಕ್ಸು, ಟೀಚರ್ಸು, ಊಟ ಎಲ್ಲ. ನನಗೆ ಬೇರೆ ಕಾನ್ಸ್ಟಿಟ್ಯೂನ್ಸಿ ಅವರೇ ನಾನ್ನೂರು ಐನೂರು ಜನ ಆಗ್ಬಿಟ್ರೆ ನನಗೆ ಮತ್ತೆ ಹೊರೆ ಆಗುತ್ತೆ. ಸೊ ಆ ಕಾರಣಕ್ಕೆ ಇದು ವಿಧಾನಸಭಾ ಕ್ಷೇತ್ರದ ಮಕ್ಕಳಿಗೆ ಮಾತ್ರ. ಚಿಕ್ಕಬಳ್ಳಾಪುರದಲ್ಲಿ ಚಿಕ್ಕಬಳ್ಳಾಪುರದಲ್ಲೇ ಕೋಚಿಂಗ್ ಮಾಡ್ತೀನಿ ಬೆಳಗ್ಗೆಯಿಂದ ಸಂಜೆವರೆಗೂ. ಮೆಟೀರಿಯಲ್ ನಮ್ಮದು, ಊಟ ನಿಮ್ಮದು, ಒಳ್ಳೆ ಟೀಚರ್ಸ್ನ ಕೊಟ್ಟು ಪಾಠ ಮಾಡಿಸ್ತೀನಿ ಸರ್.
ಸರ್, ಜಿಲ್ಲಾ ಪಂಚಾಯತ್ ಅಲ್ಲ, ಜಿಲ್ಲಾ ಪಂಚಾಯತ್.
ಅದು ನಲ್ವತ್ತೈದು ದಿನ. ಎಣ್ಣೆ ಮಾರಾಟ ಜಾಸ್ತಿ ಹೆಚ್ಚಾಗಿದೆ. ಇಲ್ಲ, ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳಿ, ನೀವು ನಂಬ್ತಿರಲ್ಲ. ಇಲ್ಲಿ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವ್ರು ಮೂರು ಜನ ಇದ್ದಾರೆ. ನಾವು ಆಲ್ರೆಡಿ ಒಂದು ಇಪ್ಪತ್ತು ಇಪ್ಪತ್ತೆರಡು ಜನನ ಅರೆಸ್ಟ್ ಮಾಡಿ ವಾರ್ನ್ ಮಾಡಿ ಮುಚ್ಚಳಿಕೆ ಬರ್ಸ್ಕೊಂಡು ಬಿಟ್ಟಿದ್ದೀವಿ. ಇಂಥ ಮನೆ ಒಂದು ಮನೆ ಎರಡು ಮನೆ ಅಂತ ನಮ್ಗೆ ಗೊತ್ತಾದ್ರೆ ಕೆಲವು ಹಳ್ಳಿಯಲ್ಲಿ ಐದಾರು ಮನೆಗಳಲ್ಲಿ ಮಾರ್ತಾ ಇದ್ದಾರೆ. ಕಂಟ್ರೋ ನಮಗೆ ಮಾಹಿತಿ ಸಿಕ್ಕಿದ್ರೆ ಮಾತ್ರ ಸ್ಟ್ರಿಕ್ಟಾಗಿ ರೈಡ್ ಮಾಡ್ತಿದ್ದೀವಿ. ನೀವು ಬೇಕಾದ್ರೆ ಎಕ್ಸೈಸ್ ಅವ್ರನ್ನೂ ಕೇಳಿ ನೋಡಿ, ತುಂಬಾ ಸ್ಟ್ರಿಕ್ಟಾಗಿ ಕ್ರಮ ತಗೊಂಡಿದ್ವಿ. ನಾನು ಲಾಸ್ಟ್ ನಾಲ್ಕು ತಿಂಗಳಿಂದನೇ ಭಾಳ ಅವ್ರಿಗೆ ಸೀರಿಯಸ್ ಆಗಿ ವಾರ್ನ್ ಮಾಡಿದ್ದೀನಿ. ತುಂಬಾ ಜನ ಕಷ್ಟ ಹೇಳ್ಕೊಂತ ಜನರ ಕಷ್ಟ ಕೇಳ್ತಿದ್ದೀನಿ. ಮೊದಲು ಎಮ್ ಎಲ್ ಎ ನೋಡ್ಕೊಂಡು ಬೆಂಗಳೂರಿಗೆ ಹೋದ್ರು ಅವ್ರು ಹನ್ನೊಂದು ಗಂಟೆಗೆ ಬರೋರು. ಇವಾಗ ನೋಡಿ ಹನ್ನೊಂದು ಗಂಟೆ ಅಷ್ಟೊತ್ತಿಗಾಗಲೇ ನಾನು ಮೂರು ಕಡೆ ಜನರ ಕಷ್ಟ ಕೇಳ್ಕೊಂಡು ಬಂದಿದ್ದೀನಿ. ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಮಕ್ಕಳಿಗೆ free C E T NEET coaching.
ಆದ್ರೆ ಸಂಸದರು ಹೇಳ್ತಾರೆ.
ಇಲ್ಲ, ಅದು ಬಿಡಿ, ಅವ್ರ ಬಗ್ಗೆ ನಾನು ಮಾತಾಡಲ್ಲ. Only development.
ಅಲ್ಲಿ ಏನ್ ಹೇಳ್ತೀರಿ ನೀವು?
ಈಗ ನೋಡಿ ಸರ್, ಬೆಳಗ್ಗೆ ಗೌಡಗೆರೆಗೆ ಆರು ಆರೂವರೆಗೆ ಬಂದ್ವಿ. ಈಗ ಅದ್ದೇ ಕೊಪ್ಪಕ್ಕೆ ಬಂದಿದ್ದೀನಿ. ಈಗ ಅಜ್ಜಿ ಅವ್ರು ನೋಡಿ, ಅವ್ರ ಮಗ ಕೆ ಇ ಬಿಯಲ್ಲಿ ಲೈನ್ ಮ್ಯಾನ್ ಕೆಲಸ ಮಾಡ್ತಿರ್ತಾರೆ.
పర్మనెంట్ చేయండి.
ಅದು ಪರ್ಮನೆಂಟ್ ಆಗಿತ್ತು ಹದಿಮೂರು ವರ್ಷದ ಹಿಂದೆ.
ఒకటిన్నర ఏడాదికి పత్తి అయిపోయింది.
ಹಾ, ಇದು ಪರ್ಮನೆಂಟ್ ಆದ ಒಂದೂವರೆ ವರ್ಷಕ್ಕೆ ಜಾಂಡೀಸ್ ಬಂದು ತೀರೋಗ್ತಾರೆ. ಹದಿಮೂರು ವರ್ಷ ಆಯ್ತು, ಅವ್ರ ಫ್ಯಾಮಿಲಿಯಲ್ಲಿ ಯಾರಿಗೂ ಕೆಲಸ ಸಿಕ್ಕಿಲ್ಲ. ಮತ್ತೆ ಅವ್ರ ವೈಫ್ ಕೊಡ್ಬೇಕು ಅನ್ನೋಷ್ಟೊತ್ತಿಗೆ ಈಗ ಅವ್ರ ವೈಫ್ಗೂ ಪ್ಯಾರಾಲಿಸಿಸ್. ಈಗ ಅವ್ರ ಮಗಳಿಗೆ ಬಂದು ಹತ್ತೊಂಬತ್ತು ವರ್ಷ ವಯಸ್ಸು. ಈಗ ಸರ್ಕಾರದಲ್ಲಿ ಮಾತಾಡಿ ಅವ್ರ ತಂದೆ ಕೆಲಸನ ಮಗಳಿಗೆ ಕೊಡ್ಸೋ ಪ್ರಯತ್ನ ಪಡ್ತೀವಿ ಒಂದು. ಮತ್ತೆ ಈ ಊರಲ್ಲಿ ಅಂಬೇಡ್ಕರ್ ಭವನ ಕೇಳಿದ್ರು, ಹಾಕೊಡ್ತೀನಿ. ಐಮ್ಯಾಕ್ಸ್ ಲೈಟ್ ಕೇಳಿದ್ರು, ಹಾಕೊಡ್ತೀನಿ. ಪಕ್ಕದ ಗೌಡಗೆರೆಯಲ್ಲಿ ನಾಲ್ಕು ಎಕರೆ ಜಮೀನನ್ನ ವರ್ಷಗಳಿಂದ ಪ್ರಭಾವಿಗಳು ಕಬಳಿಸಿದ್ದಾರೆ, ಸರ್ವೆ ಮಾಡೋಕ್ಕೂ ಬಿಟ್ಟಿಲ್ಲ. ಈಗ ನಾನು ಇದೇ ತಿಂಗಳ ಹದಿನೆಂಟನೇ ತಾರೀಕು ಬೆಳಗ್ಗೆ ಹತ್ತುವರೆಗೆ ಸರ್ವೆಗೆ ಆರ್ಡರ್ ಮಾಡಿದ್ದೀನಿ. ಯಾಕೆಂದರೆ ಬೇರೆ ಹಳ್ಳಿಗಳೆಲ್ಲ ಇರೋದ್ರಿಂದ, ಈಗ ನಾಳೆ ನಾಳಿದ್ದೆಲ್ಲ ಇರೋದ್ರೆ ಹದಿನೆಂಟು ಸ್ಲಾಟ್ ಇತ್ತು, ಅವತ್ತು ಆರ್ಡರ್ ಮಾಡಿದ್ದೀನಿ. ಹಳ್ಳಿಗಳಿಗೆ ಹೋದಾಗ ತುಂಬ ಜನ ಕಷ್ಟ ಹೇಳ್ಕೊಂತ, ಈಗ ಒಂದು ಐದಾರು ಜನಕ್ಕೆ ಪೆನ್ಷನ್ನು ಬರ್ತಿದೆ, ಕೆಲವ್ರಿಗೆ ಪೆನ್ಷನ್ ಬರ್ತಿದೆ, ಕೆ ವೈ ಎಸ್ ಇಂದ ಪ್ರಾಬ್ಲಮ್ ಆಗಿದೆ. ಇದನ್ನೆಲ್ಲ ಬಗೆಹರಿಸ್ತಾ ಇದ್ದೀವಿ. ಸೊ ಪ್ರತಿ ಹಳ್ಳಿಗೂ ಒಂದು ನೂರ ನಾಲ್ಕು ನೂರೈದು ಹಳ್ಳಿ ಆಯ್ತು ಇವತ್ತಿಗೆ. ಜನರ ಕಷ್ಟ ಕೇಳ್ತಿದ್ದೀನಿ. ಮೊದಲು ಎಮ್ ಎಲ್ ಎ ನೋಡ್ಕೊಂಡು ಬೆಂಗಳೂರಿಗೆ ಹೋದ್ರು, ಅವ್ರು ಹನ್ನೊಂದು ಗಂಟೆಗೆ ಬರೋರು. ಇವಾಗ ನೋಡಿ ಹನ್ನೊಂದು ಗಂಟೆ ಅಷ್ಟೊತ್ತಿಗಾಗಲೇ ನಾನು ಮೂರು ಕಡೆ ಜನರ ಕಷ್ಟ ಕೇಳ್ಕೊಂಡು ಬಂದಿದ್ದೀನಿ. ಇದು ಭಗವಂತ ಒಂದು ಅವಕಾಶ ಕೊಟ್ಟಿದ್ದಾನೆ, ಒಳ್ಳೇದು ಮಾಡಬೇಕು, ಮಾಡ್ತಾ ಇದ್ದೀನಿ. ಇದೆ ಚಿಕ್ಕಬಳ್ಳಾಪುರದ ಎಲ್ಲ ಜನತೆಗೆ ಲಾಸ್ಟ್ ಇಯರ್ ಒಂದು ಐನೂರೈವತ್ತು ಜನಕ್ಕೆ ನಾನು free C E T NEET coaching ಕೊಟ್ಟಿದ್ದೆ. ಈ ಬಾರಿ ನಾನು ಈಗಾಗಲೇ ಸ್ಕಾಲರ್ಶಿಪ್ಪು ಮನೆ ಮನೆಗೆ ಹೋಗಿ ಕೊಡ್ತಿದ್ದೀನಿ. ಸಂಡೇ ಕೊಡ್ತಾ ಇದ್ದೀನಿ, ಯಾಕಂದರೆ ಮಗು ಇರಬೇಕು, ಇದಿರಬೇಕು. ನಾನು ಯಾಕೆ ಕಾರ್ಯಕ್ರಮ ಮಾಡಿ ಕೊಡ್ತಿಲ್ಲ ಅಂದರೆ, ಸರ್ ನಾನು ಎಸ್ ಎಸ್ ಎಲ್ ಸಿ ಮಕ್ಳಿಗೆ ಸಾವಿರ ಕೊಡ್ತೀನಿ, ಪಿ ಯು ಸಿಗೆ ಎರಡು ಸಾವಿರ ಕೊಡ್ತೀನಿ. ನಾನು ಕಾರ್ಯಕ್ರಮ ಇಟ್ಟರೆ ಪಾಪ ಐನೂರು ರೂಪಾಯಿ ಮುನ್ನೂರು ರೂಪಾಯಿ ಕೂಲಿ ಬಿಟ್ಟು ತಂದೆ ತಾಯಿ ಮಕ್ಕಳು ಬರಬೇಕು, ನನಗೆ ಅದಿಷ್ಟ ಇಲ್ಲ. ಅದಕ್ಕೆ ಮನೆಗೆ ಬಂದು ಕೊಡ್ತಾ ಇದ್ದೀವಿ. ಪ್ರತಿ ಮನೆ ಮನೆಗೂ ಹೋಗಿ ಸ್ಕಾಲರ್ಶಿಪ್ ಕೊಡ್ತಿದ್ದೀವಿ. ಈಗ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಮಕ್ಕಳಿಗೆ free C E T NEET coaching, second P U C ಮುಗಿದ ನಂತರ ನಲವತ್ತು ನಲವತ್ತೈದು ದಿನ ತಿಂಡಿ ಊಟ ಕೊಟ್ಟು free C E T NEET coaching ಹತ್ತತ್ರ ಒಂದು ನಲ್ವತ್ತು ಸಾವಿರ ರೂಪಾಯಿ ಬರುತ್ತೆ ಒಬ್ರು ಖರ್ಚು ಫೀಸು. ನಾನು ಫ್ರೀ ಕೋಚಿಂಗ್ ಕೊಡ್ತೀನಿ. ದಯವಿಟ್ಟು ಇದು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದವರಿಗೆ ಮಾತ್ರ. ಲಾಸ್ಟ್ ಇಯರ್ ಏನಾಗೋಯ್ತು ಸರ್, ನನಗೊಂದು ನೂರು ನೂರ ಇಪ್ಪತ್ತು ಜನ ಗೌರಿಬಿದ್ನೂರು ಬಾಗೇಪಲ್ಲಿ ಕಡೆಯಿಂದ ಬಂದರು. ನಾನು ನೋ ಅನ್ನೋಕ್ಕಾಗಲಿಲ್ಲ. ಆದರೆ ನನಗೆ ಅದು ಆರ್ಥಿಕವಾಗಿ ತುಂಬ ಹೊರೆ ಆಗುತ್ತೆ ಸರ್. ನಾನು ಏನಿಲ್ಲ ಅಂದ್ರೂ ಈಗ ನಲ್ವತ್ತು ಸಾವಿರ ರೂಪಾಯಿ ಫೀಸ್ ಇದೆ ಸರ್. ಸಿಂಪಲ್ ಆಗಿ ನಿಮ್ಗೆ ಕ್ಯಾಲ್ಕುಲೇಷನ್ ಹೇಳ್ತೀನಿ. Eighteen percent G S T ಹೋಗುತ್ತೆ ಸರ್. ಹದಿನೆಂಟು ಪರ್ಸೆಂಟ್ ಆದರೂ ಒಂದು ನಾಲ್ಕು ಒಂದು ಆರು ಸಾವಿರ ರೂಪಾಯಿ ಜಿ ಎಸ್ ಟಿ ಹೋಗುತ್ತೆ. ಮೂವತ್ತು ಮೂವತ್ತೆರಡು ಸಾವಿರ ಮಗುಗೆ ಬಂದರು ಜನರಲಾಗಿ ಒಂದು ಎರಡು ಮೂರು ಸಾವಿರ ನಮ್ಗೆ ಇನ್ಸ್ಟಿಟ್ಯೂಟ್ ಅವ್ರಿಗೆ ಉಳಿಯುತ್ತೆ ಸರ್. ಇದು ರಿಯಲ್ ಪಿಕ್ಚರ್. ಈಗ ನಾನು ಏನಿಲ್ಲ ಅಂದ್ರೂ ಕನಿಷ್ಠ ಪಕ್ಷ ಅಂದರೂ ಫ್ರೀ ಕೊಡ್ತಿದ್ದೀನಿ ಅಂದರೂ ಮೂವತ್ತು ಸಾವಿರ ರೂಪಾಯಿ ಪರ್ ಮಗು ಖರ್ಚು ಮಾಡ್ಬೇಕು ಸರ್. ಬುಕ್ಸು, ಟೀಚರ್ಸು, ಊಟ ಎಲ್ಲ. ನನಗೆ ಬೇರೆ ಕಾನ್ಸ್ಟಿಟ್ಯೂನ್ಸಿ ಅವರೇ ನಾನ್ನೂರ ಐನೂರು ಜನ ಆಗ್ಬಿಟ್ರೆ ನನಗೆ ಮತ್ತೆ ಹೊರೆ ಆಗುತ್ತೆ. ಸೊ ಆ ಕಾರಣಕ್ಕೆ ಇದು ವಿಧಾನಸಭಾ ಕ್ಷೇತ್ರದ ಮಕ್ಕಳಿಗೆ ಮಾತ್ರ. ಚಿಕ್ಕಬಳ್ಳಾಪುರದಲ್ಲಿ ಚಿಕ್ಕಬಳ್ಳಾಪುರದಲ್ಲೇ ಕೋಚಿಂಗ್ ಮಾಡ್ತೀನಿ ಬೆಳಗ್ಗೆಯಿಂದ ಸಂಜೆವರೆಗೂ. ಮೆಟೀರಿಯಲ್ ನಮ್ಮದು, ಊಟ ನಿಮ್ಮದು, ಒಳ್ಳೆ ಟೀಚರ್ಸ್ನ ಕೊಟ್ಟು ಪಾಠ ಮಾಡಿಸ್ತೀನಿ ಸರ್.
ಸರ್, ಜಿಲ್ಲಾ ಪಂಚಾಯತ್ ಅಲ್ಲ, ಜಿಲ್ಲಾ ಪಂಚಾಯತ್.
ಅದು ನಲ್ವತ್ತೈದು ದಿನ. ಇಲ್ಲ, ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳಿ, ನೀವು ನಂಬ್ತಿರಲ್ಲ, ಇಲ್ಲಿ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವ್ರು ಮೂರು ಜನ ಇದ್ದಾರೆ. ನಾವು ಆಲ್ರೆಡಿ ಒಂದು ಇಪ್ಪತ್ತು ಇಪ್ಪತ್ತೆರಡು ಜನನ ಅರೆಸ್ಟ್ ಮಾಡಿ ವಾರ್ನ್ ಮಾಡಿ ಮುಚ್ಚಳಿಕೆ ಬರ್ಸ್ಕೊಂಡು ಬಿಟ್ಟಿದ್ದೀವಿ. ಇಂಥ ಮನೆ ಒಂದು ಮನೆ ಎರಡು ಮನೆ ಅಂತ ನಮ್ಗೆ ಗೊತ್ತಾದ್ರೆ, ಕೆಲವು ಹಳ್ಳಿಯಲ್ಲಿ ಐದಾರು ಮನೆಗಳಲ್ಲಿ ಮಾರ್ತಾ ಇದ್ದಾರೆ. ಕಂಟ್ರೋ ನಮಗೆ ಮಾಹಿತಿ ಸಿಕ್ಕಿದ್ರೆ ಮಾತ್ರ ಸ್ಟ್ರಿಕ್ಟಾಗಿ ರೈಡ್ ಮಾಡ್ತಿದ್ದೀವಿ. ನೀವು ಬೇಕಾದ್ರೆ ಎಕ್ಸೈಸ್ ಅವ್ರನ್ನೂ ಕೇಳಿ ನೋಡಿ, ತುಂಬ ಸ್ಟ್ರಿಕ್ಟಾಗಿ ಕ್ರಮ ತಗೊಂಡಿದ್ವಿ. ನಾನು ಲಾಸ್ಟ್ ನಾಲ್ಕು ತಿಂಗಳಿಂದನೇ ಭಾಳ ಅವ್ರಿಗೆ ಸೀರಿಯಸ್ ಆಗಿ ವಾರ್ನ್ ಮಾಡಿದ್ದೀನಿ. ಹಳ್ಳಿಗಳಿಗೆ ಹೋದಾಗ ತುಂಬ ಜನ ಕಷ್ಟ ಹೇಳ್ಕೊಂತ, ಜನರ ಕಷ್ಟ ಕೇಳ್ತಿದ್ದೀನಿ. ಮೊದಲು ಎಮ್ ಎಲ್ ಎ ನೋಡ್ಕೊಂಡು ಬೆಂಗಳೂರಿಗೆ ಹೋದ್ರು, ಅವ್ರು ಹನ್ನೊಂದು ಗಂಟೆಗೆ ಬರೋರು. ಇವಾಗ ನೋಡಿ ಹನ್ನೊಂದು ಗಂಟೆ ಅಷ್ಟೊತ್ತಿಗಾಗಲೇ ನಾನು ಮೂರು ಕಡೆ ಜನರ ಕಷ್ಟ ಕೇಳ್ಕೊಂಡು ಬಂದಿದ್ದೀನಿ. ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಮಕ್ಕಳಿಗೆ free C E T NEET coaching.
ಆದ್ರೆ ಸಂಸದರು ಹೇಳ್ತಾರೆ.
ಇಲ್ಲ, ಅದು ಬಿಡಿ, ಅವ್ರ ಬಗ್ಗೆ ನಾನು ಮಾತಾಡಲ್ಲ, ಓನ್ಲಿ ಡೆವಲಪ್ಮೆಂಟ್.
ಅಲ್ಲಿ ಏನ್ ಹೇಳ್ತೀರಿ ನೀವು?
ಈಗ ನೋಡಿ ಸರ್, ಬೆಳಗ್ಗೆ ಗೌಡಗೆರೆಗೆ ಆರು ಆರೂವರೆಗೆ ಬಂದ್ವಿ, ಈಗ ಅದ್ದೇ ಕೊಪ್ಪಕ್ಕೆ ಬಂದಿದ್ದೀನಿ. ಈಗ ಅಜ್ಜಿ ಅವ್ರು ನೋಡಿ, ಅವ್ರ ಮಗ ಕೆ ಇ ಬಿಯಲ್ಲಿ ಲೈನ್ ಮ್ಯಾನ್ ಕೆಲಸ ಮಾಡ್ತಿರ್ತಾರೆ.
పర్మనెంట్ అయింది.
ಅದು ಪರ್ಮನೆಂಟ್ ಆಗಿತ್ತು ಹದಿಮೂರು ವರ್ಷದ ಹಿಂದೆ.
ఒకటిన్నర ఏడాదికి పత్తి అయిపోయింది.
ಇದು ಪರ್ಮನೆಂಟ್ ಆದ ಒಂದೂವರೆ ವರ್ಷಕ್ಕೆ ಜಾಂಡೀಸ್ ಬಂದು ತೀರೋಗ್ತಾರೆ. ಹದಿಮೂರು ವರ್ಷ ಆಯ್ತು, ಅವ್ರ ಫ್ಯಾಮಿಲಿಯಲ್ಲಿ ಯಾರಿಗೂ ಕೆಲಸ ಸಿಕ್ಕಿಲ್ಲ. ಮತ್ತೆ ಅವ್ರ ವೈಫ್ ಕೊಡ್ಬೇಕು ಅನ್ನೋಷ್ಟೊತ್ತಿಗೆ ಈಗ ಅವ್ರ ವೈಫ್ಗೂ ಪ್ಯಾರಾಲಿಸಿಸ್. ಈಗ ಅವ್ರ ಮಗಳಿಗೆ ಬಂದು ಹತ್ತೊಂಬತ್ತು ವರ್ಷ ವಯಸ್ಸು. ಈಗ ಸರ್ಕಾರದಲ್ಲಿ ಮಾತಾಡಿ ಅವ್ರ ತಂದೆ ಕೆಲಸನ ಮಗಳಿಗೆ ಕೊಡ್ಸೋ ಪ್ರಯತ್ನ ಪಡ್ತೀವಿ ಒಂದು. ಮತ್ತೆ ಈ ಊರಲ್ಲಿ ಅಂಬೇಡ್ಕರ್ ಭವನ ಕೇಳಿದ್ರು, ಹಾಕೊಡ್ತೀನಿ. ಐಮ್ಯಾಕ್ಸ್ ಲೈಟ್ ಕೇಳಿದ್ರು, ಹಾಕೊಡ್ತೀನಿ. ಪಕ್ಕದ ಗೌಡಗೆರೆಯಲ್ಲಿ ನಾಲ್ಕು ಎಕರೆ ಜಮೀನನ್ನ ವರ್ಷಗಳಿಂದ ಪ್ರಭಾವಿಗಳು ಕಬಳಿಸಿದ್ದಾರೆ, ಸರ್ವೆ ಮಾಡಕ್ಕೂ ಬಿಟ್ಟಿಲ್ಲ. ಈಗ ನಾನು ಇದೇ ತಿಂಗಳ ಹದಿನೆಂಟನೇ ತಾರೀಕು ಬೆಳಗ್ಗೆ ಹತ್ತುವರೆಗೆ ಸರ್ವೆಗೆ ಆರ್ಡರ್ ಮಾಡಿದ್ದೀನಿ. ಯಾಕೆಂದ್ರೆ ಬೇರೆ ಹಳ್ಳಿಗಳೆಲ್ಲ ಇರೋದ್ರಿಂದ, ಈಗ ನಾಳೆ ನಾಳಿದ್ದೆಲ್ಲ ಇರೋದ್ರೆ ಹದಿನೆಂಟು ಸ್ಲಾಟ್ ಇತ್ತು, ಅವತ್ತು ಆರ್ಡರ್ ಮಾಡಿದ್ದೀನಿ. ಹಳ್ಳಿಗಳಿಗೆ ಹೋದಾಗ ತುಂಬಾ ಜನ ಕಷ್ಟ ಹೇಳ್ಕೊಂತ, ಈಗ ಒಂದು ಐದಾರು ಜನಕ್ಕೆ ಪೆನ್ಷನ್ ಬರ್ತಿದೆ, ಕೆಲವ್ರಿಗೆ ಪೆನ್ಷನ್ ಬರ್ತಿದೆ, ಕೆ ವೈ ಎಸ್ ಇಂದ ಪ್ರಾಬ್ಲಮ್ ಆಗಿದೆ. ಇದನ್ನೆಲ್ಲ ಬಗೆಹರಿಸ್ತಾ ಇದ್ದೀವಿ. ಸೊ ಪ್ರತಿ ಹಳ್ಳಿಗೂ ಒಂದು ನೂರ ನಾಲ್ಕು ನೂರೈದು ಹಳ್ಳಿ ಆಯ್ತು ಇವತ್ತಿಗೆ. ಜನರ ಕಷ್ಟ ಕೇಳ್ತಿದ್ದೀನಿ. ಮೊದಲು ಎಮ್ ಎಲ್ ಎ ನೋಡ್ಕೊಂಡು ಬೆಂಗಳೂರಿಗೆ ಹೋದ್ರು, ಅವ್ರು ಹನ್ನೊಂದು ಗಂಟೆಗೆ ಬರೋರು. ಇವಾಗ ನೋಡಿ ಹನ್ನೊಂದು ಗಂಟೆ ಅಷ್ಟೊತ್ತಿಗಾಗಲೇ ನಾನು ಮೂರು ಕಡೆ ಜನರ ಕಷ್ಟ ಕೇಳ್ಕೊಂಡು ಬಂದಿದ್ದೀನಿ. ಇದು ಭಗವಂತ ಒಂದು ಅವಕಾಶ ಕೊಟ್ಟಿದ್ದಾನೆ, ಒಳ್ಳೇದು ಮಾಡಬೇಕು, ಮಾಡ್ತಾ ಇದ್ದೀನಿ ಇದೆ.
ಒಳ್ಳೇದ್ ಮಾಡ್ಬೇಕು ಸರ್.
ಆ ಚಿಕ್ಕಬಳ್ಳಾಪುರದ ಎಲ್ಲ ಜನತೆಗೆ ಲಾಸ್ಟ್ ಇಯರ್ ಒಂದು ಐನೂರೈವತ್ತು ಜನಕ್ಕೆ ನಾನು free C E T NEET coaching ಕೊಟ್ಟಿದ್ದೆ. ಈ ಬಾರಿ ನಾನು ಈಗಾಗಲೇ ಸ್ಕಾಲರ್ಶಿಪ್ಪು ಮನೆ ಮನೆಗೆ ಹೋಗಿ ಕೊಡ್ತಿದ್ದೀನಿ. ಸಂಡೇ ಕೊಡ್ತಾ ಇದ್ದೀನಿ, ಯಾಕಂದ್ರೆ ಮಗು ಇರಬೇಕು, ಇದಿರಬೇಕು. ನಾನು ಯಾಕೆ ಕಾರ್ಯಕ್ರಮ ಮಾಡಿ ಕೊಡ್ತಿಲ್ಲ ಅಂದರೆ, ಸರ್ ನಾನು ಎಸ್ ಎಸ್ ಎಲ್ ಸಿ ಮಕ್ಳಿಗೆ ಸಾವಿರ ಕೊಡ್ತೀನಿ, ಪಿ ಯು ಸಿಗೆ ಎರಡು ಸಾವಿರ ಕೊಡ್ತೀನಿ. ನಾನು ಕಾರ್ಯಕ್ರಮ ಇಟ್ಟರೆ ಪಾಪ ಐನೂರು ರೂಪಾಯಿ ಮುನ್ನೂರು ರೂಪಾಯಿ ಕೂಲಿ ಬಿಟ್ಟು ತಂದೆ ತಾಯಿ ಮಕ್ಕಳು ಬರಬೇಕು, ನನಗೆ ಅದಿಷ್ಟ ಇಲ್ಲ. ಅದಕ್ಕೆ ಮನೆಗೆ ಬಂದು ಕೊಡ್ತಾ ಇದ್ದೀವಿ. ಪ್ರತಿ ಮನೆ ಮನೆಗೂ ಹೋಗಿ ಸ್ಕಾಲರ್ಶಿಪ್ ಕೊಡ್ತಿದ್ದೀವಿ. ಈಗ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಮಕ್ಕಳಿಗೆ free C E T NEET coaching, second P U C ಮುಗಿದ ನಂತರ ನಲವತ್ತು ನಲವತ್ತೈದು ದಿನ ತಿಂಡಿ ಊಟ ಕೊಟ್ಟು free C E T NEET coaching ಹತ್ತತ್ರ ಒಂದು ನಲ್ವತ್ತು ಸಾವಿರ ರೂಪಾಯಿ ಬರುತ್ತೆ ಒಬ್ರ ಖರ್ಚು, ಫೀಸು. ನಾನು ಫ್ರೀ ಕೋಚಿಂಗ್ ಕೊಡ್ತೀನಿ. ದಯವಿಟ್ಟು ಇದು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದವರಿಗೆ ಮಾತ್ರ. ಲಾಸ್ಟ್ ಇಯರ್ ಏನಾಗೋಯ್ತು ಸರ್, ನನಗೊಂದು ನೂರು ನೂರ ಇಪ್ಪತ್ತು ಜನ ಗೌರಿಬಿದ್ನೂರು ಬಾಗೇಪಲ್ಲಿ ಕಡೆಯಿಂದ ಬಂದರು. ನಾನು ನೋ ಅನ್ನಕ್ಕಾಗಲಿಲ್ಲ. ಆದರೆ ನನಗೆ ಅದು ಆರ್ಥಿಕವಾಗಿ ತುಂಬ ಹೊರೆ ಆಗುತ್ತೆ ಸರ್. ನಾನು ಏನಿಲ್ಲ ಅಂದ್ರೂ ಈಗ ನಲ್ವತ್ತು ಸಾವಿರ ರೂಪಾಯಿ ಫೀಸ್ ಇದೆ ಸರ್. ಸಿಂಪಲ್ ಆಗಿ ನಿಮ್ಗೆ ಕ್ಯಾಲ್ಕುಲೇಷನ್ ಹೇಳ್ತೀನಿ. Eighteen percent G S T ಹೋಗುತ್ತೆ ಸರ್. ಹದಿನೆಂಟು ಪರ್ಸೆಂಟ್ ಆದರೂ ಒಂದು ನಾಲ್ಕು ಒಂದು ಆರು ಸಾವಿರ ರೂಪಾಯಿ ಜಿ ಎಸ್ ಟಿ ಹೋಗುತ್ತೆ. ಮೂವತ್ತು ಮೂವತ್ತೆರಡು ಸಾವಿರ ಮಗುಗೆ ಬಂದರು ಜನರಲಾಗಿ ಒಂದು ಎರಡು ಮೂರು ಸಾವಿರ ನಮ್ಗೆ ಇನ್ಸ್ಟಿಟ್ಯೂಟ್ ಅವ್ರಿಗೆ ಉಳಿಯುತ್ತೆ ಸರ್. ಇದು ರಿಯಲ್ ಪಿಕ್ಚರ್. ಈಗ ನಾನು ಏನಿಲ್ಲ ಅಂದ್ರೂ ಕನಿಷ್ಠ ಪಕ್ಷ ಅಂದರೂ ಫ್ರೀ ಕೊಡ್ತಿದ್ದೀನಿ ಅಂದ್ರೂ ಮೂವತ್ತು ಸಾವಿರ ರೂಪಾಯಿ ಪರ್ ಮಗು ಖರ್ಚು ಮಾಡ್ಬೇಕು ಸರ್. ಬುಕ್ಸು, ಟೀಚರ್ಸು, ಊಟ ಎಲ್ಲ. ನನಗೆ ಬೇರೆ ಕಾನ್ಸ್ಟಿಟ್ಯೂಯನ್ಸಿ ಅವರೇ ನಾನ್ನೂರು ಐನೂರು ಜನ ಆಗ್ಬಿಟ್ರೆ ನನಗೆ ಮತ್ತೆ ಹೊರೆ ಆಗುತ್ತೆ. ಸೊ ಆ ಕಾರಣಕ್ಕೆ ಇದು ವಿಧಾನಸಭಾ ಕ್ಷೇತ್ರದ ಮಕ್ಕಳಿಗೆ ಮಾತ್ರ. ಚಿಕ್ಕಬಳ್ಳಾಪುರದಲ್ಲಿ ಚಿಕ್ಕಬಳ್ಳಾಪುರದಲ್ಲೇ ಕೋಚಿಂಗ್ ಮಾಡ್ತೀನಿ ಬೆಳಗ್ಗೆಯಿಂದ ಸಂಜೆವರೆಗೂ. ಮೆಟೀರಿಯಲ್ ನಮ್ಮದು, ಊಟ ನಿಮ್ಮದು, ಒಳ್ಳೆ ಟೀಚರ್ಸ್ನ ಕೊಟ್ಟು ಪಾಠ ಮಾಡಿಸ್ತೀನಿ ಸರ್.
ಸರ್, ಜಿಲ್ಲಾ ಪಂಚಾಯತ್ ತಾಲೂಕು ಜಿಲ್ಲಾ ಪಂಚಾಯತ್.
ಅದು ನಲ್ವತ್ತೈದು ದಿನ.
ಎಣ್ಣೆ ಮಾರಾಟ ಜಾಸ್ತಿ ಹೆಚ್ಚಾಗಿದೆ.
ಇಲ್ಲ, ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳಿ, ನೀವು ನಂಬ್ತಿರಲ್ಲ. ಇಲ್ಲಿ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವ್ರು ಮೂರು ಜನ ಇದ್ದಾರೆ. ನಾವು ಆಲ್ರೆಡಿ ಒಂದು ಇಪ್ಪತ್ತು ಇಪ್ಪತ್ತೆರಡು ಜನನ ಅರೆಸ್ಟ್ ಮಾಡಿ ವಾರ್ನ್ ಮಾಡಿ ಮುಚ್ಚಳಿಕೆ ಬರ್ಸ್ಕೊಂಡು ಬಿಟ್ಟಿದ್ದೀವಿ. ಇಂಥ ಮನೆ ಒಂದು ಮನೆ ಎರಡು ಮನೆ ಅಂತ ನಮ್ಗೆ ಗೊತ್ತಾದ್ರೆ ಕೆಲವು ಹಳ್ಳಿಯಲ್ಲಿ ಐದಾರು ಮನೆಗಳಲ್ಲಿ ಮಾರ್ತಾ ಇದ್ದಾರೆ. ಕಂಟ್ರೋ ನಮಗೆ ಮಾಹಿತಿ ಸಿಕ್ಕಿದ್ರೆ ಮಾತ್ರ ಸ್ಟ್ರಿಕ್ಟಾಗಿ ರೈಡ್ ಮಾಡ್ತಿದ್ದೀವಿ. ನೀವು ಬೇಕಾದ್ರೆ ಎಕ್ಸೈಸ್ ಅವ್ರನ್ನೂ ಕೇಳಿ ನೋಡಿ, ತುಂಬ ಸ್ಟ್ರಿಕ್ಟಾಗಿ ಕ್ರಮ ತಗೊಂಡಿದ್ವಿ. ನಾನು ಲಾಸ್ಟ್ ನಾಲ್ಕು ತಿಂಗಳಿಂದನೇ ಭಾಳ ಅವ್ರಿಗೆ ಸೀರಿಯಸ್ ಆಗಿ ವಾರ್ನ್ ಮಾಡಿದ್ದೀನಿ. ಹಳ್ಳಿಗಳಿಗೆ ಹೋದಾಗ ತುಂಬ ಜನ ಕಷ್ಟ ಹೇಳ್ಕೊಂತ, ಜನರ ಕಷ್ಟ ಕೇಳ್ತಿದ್ದೀನಿ. ಮೊದಲು ಎಮ್ ಎಲ್ ಎ ನೋಡ್ಕೊಂಡು ಬೆಂಗಳೂರಿಗೆ ಹೋದ್ರು ಅವ್ರು ಹನ್ನೊಂದು ಗಂಟೆಗೆ ಬರೋರು. ಇವಾಗ ನೋಡಿ ಹನ್ನೊಂದು ಗಂಟೆ ಅಷ್ಟೊತ್ತಿಗಾಗಲೇ ನಾನು ಮೂರು ಕಡೆ ಜನರ ಕಷ್ಟ ಕೇಳ್ಕೊಂಡು ಬಂದಿದ್ದೀನಿ. ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಮಕ್ಕಳಿಗೆ free C E T NEET coaching.
ಆದ್ರೆ ಸಂಸದರು ಹೇಳ್ತಾರೆ.
ಇಲ್ಲ, ಅದು ಬಿಡಿ, ಅವ್ರ ಬಗ್ಗೆ ನಾನು ಮಾತಾಡಲ್ಲ, ಓನ್ಲಿ ಡೆವಲಪ್ಮೆಂಟ್.
ಅಲ್ಲಿ ಏನ್ ಹೇಳ್ತೀರಿ ನೀವು?
ಈಗ ನೋಡಿ ಸರ್, ಬೆಳಗ್ಗೆ ಗೌಡಗೆರೆಗೆ ಆರು ಆರೂವರೆಗೆ ಬಂದ್ವಿ, ಈಗ ಅದ್ದೇ ಕೊಪ್ಪಕ್ಕೆ ಬಂದಿದ್ದೀನಿ. ಈಗ ಅಜ್ಜಿಯವ್ರು ನೋಡಿ, ಅವ್ರ ಮಗ ಕೆ ಇ ಬಿಯಲ್ಲಿ ಲೈನ್ ಮ್ಯಾನ್ ಕೆಲಸ ಮಾಡ್ತಿರ್ತಾರೆ.
పర్మనెంట్ అయింది.
ಅದು ಪರ್ಮನೆಂಟ್ ಆಗಿತ್ತು ಹದಿಮೂರು ವರ್ಷದ ಹಿಂದೆ.
ఒకటిన్నర ఏడాది పత్తి అయిపోయింది.
ಹಾ, ಇದು ಪರ್ಮನೆಂಟ್ ಆದ ಒಂದೂವರೆ ವರ್ಷಕ್ಕೆ ಜಾಂಡೀಸ್ ಬಂದು ತೀರೋಗ್ತಾರೆ. ಹದಿಮೂರು ವರ್ಷ ಆಯ್ತು, ಅವ್ರ ಫ್ಯಾಮಿಲಿಯಲ್ಲಿ ಯಾರಿಗೂ ಕೆಲಸ ಸಿಕ್ಕಿಲ್ಲ. ಮತ್ತೆ ಅವ್ರ ವೈಫ್ ಕೊಡ್ಬೇಕು ಅನ್ನೋಷ್ಟೊತ್ತಿಗೆ ಈಗ ಅವ್ರ ವೈಫ್ಗೂ ಪ್ಯಾರಾಲಿಸಿಸ್, ಈಗ ಅವ್ರ ಮಗಳಿಗೆ ಬಂದು ಹತ್ತೊಂಬತ್ತು ವರ್ಷ ವಯಸ್ಸು. ಈಗ ಸರ್ಕಾರದಲ್ಲಿ ಮಾತಾಡಿ ಅವ್ರ ತಂದೆ ಕೆಲಸನ ಮಗಳಿಗೆ ಕೊಡ್ಸೋ ಪ್ರಯತ್ನ ಪಡ್ತೀವಿ ಒಂದು. ಮತ್ತೆ ಈ ಊರಲ್ಲಿ ಅಂಬೇಡ್ಕರ್ ಭವನ ಕೇಳಿದ್ರು, ಹಾಕೊಡ್ತೀನಿ. ಐಮ್ಯಾಕ್ಸ್ ಲೈಟ್ ಕೇಳಿದ್ರು, ಹಾಕೊಡ್ತೀನಿ. ಪಕ್ಕದ ಗೌಡಗೆರೆಯಲ್ಲಿ ನಾಲ್ಕು ಎಕರೆ ಜಮೀನನ್ನ ವರ್ಷಗಳಿಂದ ಪ್ರಭಾವಿಗಳು ಕಬಳಿಸಿದ್ದಾರೆ, ಸರ್ವೆ ಮಾಡಕ್ಕೂ ಬಿಟ್ಟಿಲ್ಲ. ಈಗ ನಾನು ಇದೇ ತಿಂಗಳ ಹದಿನೆಂಟನೇ ತಾರೀಕು ಬೆಳಗ್ಗೆ ಹತ್ತುವರೆಗೆ ಸರ್ವೆಗೆ ಆರ್ಡರ್ ಮಾಡಿದ್ದೀನಿ. ಯಾಕೆಂದ್ರೆ ಬೇರೆ ಹಳ್ಳಿಗಳೆಲ್ಲ ಇರೋದ್ರಿಂದ, ಈಗ ನಾಳೆ ನಾಳಿದ್ದೆಲ್ಲ ಇರೋದ್ರೆ ಹದಿನೆಂಟು ಸ್ಲಾಟ್ ಇತ್ತು, ಅವತ್ತು ಆರ್ಡರ್ ಮಾಡಿದ್ದೀನಿ. ಹಳ್ಳಿಗಳಿಗೆ ಹೋದಾಗ ತುಂಬ ಜನ ಕಷ್ಟ ಹೇಳ್ಕೊಂತ, ಈಗ ಒಂದು ಐದಾರು ಜನಕ್ಕೆ ಪೆನ್ಷನ್ ಬರ್ತಿದೆ, ಕೆಲವ್ರಿಗೆ ಪೆನ್ಷನ್ ಬರ್ತಿದೆ, ಕೆ ವೈ ಎಸ್ ಇಂದ ಪ್ರಾಬ್ಲಮ್ ಆಗಿದೆ. ಇದನ್ನೆಲ್ಲ ಬಗೆಹರಿಸ್ತಾ ಇದ್ದೀವಿ. ಸೊ ಪ್ರತಿ ಹಳ್ಳಿಗೂ ಒಂದು ನೂರ ನಾಲ್ಕು ನೂರೈದು ಹಳ್ಳಿ ಆಯ್ತು ಇವತ್ತಿಗೆ. ಜನರ ಕಷ್ಟ ಕೇಳ್ತಿದ್ದೀನಿ. ಮೊದಲು ಎಮ್ ಎಲ್ ಎ ನೋಡ್ಕೊಂಡು ಬೆಂಗಳೂರಿಗೆ ಹೋದ್ರು ಅವ್ರು ಹನ್ನೊಂದು ಗಂಟೆಗೆ ಬರೋರು. ಇವಾಗ ನೋಡಿ ಹನ್ನೊಂದು ಗಂಟೆ ಅಷ್ಟೊತ್ತಿಗಾಗಲೇ ನಾನು ಮೂರು ಕಡೆ ಜನರ ಕಷ್ಟ ಕೇಳ್ಕೊಂಡು ಬಂದಿದ್ದೀನಿ. ಇದು ಭಗವಂತ ಒಂದು ಅವಕಾಶ ಕೊಟ್ಟಿದ್ದಾನೆ, ಒಳ್ಳೇದು ಮಾಡಬೇಕು, ಮಾಡ್ತಾ ಇದ್ದೀನಿ.
ಒಳ್ಳೇದ್ ಮಾಡ್ಬೇಕು ಸರ್.
ಇದೆ ಆ ಚಿಕ್ಕಬಳ್ಳಾಪುರದ ಎಲ್ಲ ಜನತೆಗೆ ಲಾಸ್ಟ್ ಇಯರ್ ಒಂದು ಐನೂರೈವತ್ತು ಜನಕ್ಕೆ ನಾನು free C E T NEET coaching ಕೊಟ್ಟಿದ್ದೆ. ಈ ಬಾರಿ ನಾನು ಈಗಾಗಲೇ ಸ್ಕಾಲರ್ಶಿಪ್ಪು ಮನೆ ಮನೆಗೆ ಹೋಗಿ ಕೊಡ್ತಿದ್ದೀನಿ. ಸಂಡೇ ಕೊಡ್ತಾ ಇದ್ದೀನಿ, ಯಾಕಂದ್ರೆ ಮಗು ಇರಬೇಕು, ಇದಿರಬೇಕು. ನಾನು ಯಾಕೆ ಕಾರ್ಯಕ್ರಮ ಮಾಡಿ ಕೊಡ್ತಿಲ್ಲ ಅಂದರೆ, ಸರ್ ನಾನು ಎಸ್ ಎಸ್ ಎಲ್ ಸಿ ಮಕ್ಳಿಗೆ ಸಾವಿರ ಕೊಡ್ತೀನಿ, ಪಿ ಯು ಸಿಗೆ ಎರಡು ಸಾವಿರ ಕೊಡ್ತೀನಿ. ನಾನು ಕಾರ್ಯಕ್ರಮ ಇಟ್ಟರೆ ಪಾಪ ಐನೂರು ರೂಪಾಯಿ ಮುನ್ನೂರು ರೂಪಾಯಿ ಕೂಲಿ ಬಿಟ್ಟು ತಂದೆ ತಾಯಿ ಮಕ್ಕಳು ಬರಬೇಕು, ನನಗೆ ಅದಿಷ್ಟ ಇಲ್ಲ. ಅದಕ್ಕೆ ಮನೆಗೆ ಬಂದು ಕೊಡ್ತಾ ಇದ್ದೀವಿ. ಪ್ರತಿ ಮನೆ ಮನೆಗೂ ಹೋಗಿ ಸ್ಕಾಲರ್ಶಿಪ್ ಕೊಡ್ತಿದ್ದೀವಿ. ಈಗ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಮಕ್ಕಳಿಗೆ free C E T NEET coaching, second P U C ಮುಗಿದ ನಂತರ ನಲವತ್ತು ನಲವತ್ತೈದು ದಿನ ತಿಂಡಿ ಊಟ ಕೊಟ್ಟು free C E T NEET coaching ಹತ್ತತ್ರ ಒಂದು ನಲ್ವತ್ತು ಸಾವಿರ ರೂಪಾಯಿ ಬರುತ್ತೆ ಒಬ್ರ ಖರ್ಚು, ಫೀಸು. ನಾನು ಫ್ರೀ ಕೋಚಿಂಗ್ ಕೊಡ್ತೀನಿ. ದಯವಿಟ್ಟು ಇದು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದವರಿಗೆ ಮಾತ್ರ. ಲಾಸ್ಟ್ ಇಯರ್ ಏನಾಗೋಯ್ತು ಸರ್, ನನಗೊಂದು ನೂರು ನೂರ ಇಪ್ಪತ್ತು ಜನ ಗೌರಿಬಿದ್ನೂರು, ಬಾಗೇಪಲ್ಲಿ ಕಡೆಯಿಂದ ಬಂದರು. ನಾನು ನೋ ಅನ್ನಕ್ಕಾಗಲಿಲ್ಲ. ಆದರೆ ನನಗೆ ಅದು ಆರ್ಥಿಕವಾಗಿ ತುಂಬ ಹೊರೆ ಆಗುತ್ತೆ ಸರ್. ನಾನು ಏನಿಲ್ಲ ಅಂದ್ರೂ ಈಗ ನಲ್ವತ್ತು ಸಾವಿರ ರೂಪಾಯಿ ಫೀಸ್ ಇದೆ ಸರ್. ಸಿಂಪಲ್ ಆಗಿ ನಿಮ್ಗೆ ಕ್ಯಾಲ್ಕುಲೇಷನ್ ಹೇಳ್ತೀನಿ. Eighteen percent G S T ಹೋಗುತ್ತೆ ಸರ್. ಹದಿನೆಂಟು ಪರ್ಸೆಂಟ್ ಆದರೂ ಒಂದು ನಾಲ್ಕು ಒಂದು ಆರು ಸಾವಿರ ರೂಪಾಯಿ ಜಿ ಎಸ್ ಟಿ ಹೋಗುತ್ತೆ. ಮೂವತ್ತು ಮೂವತ್ತೆರಡು ಸಾವಿರ ಮಗುಗೆ ಬಂದರು ಜನರಲಾಗಿ ಒಂದು ಎರಡು ಮೂರು ಸಾವಿರ ನಮ್ಗೆ ಇನ್ಸ್ಟಿಟ್ಯೂಟ್ ಅವ್ರಿಗೆ ಉಳಿಯುತ್ತೆ ಸರ್. ಇದು ರಿಯಲ್ ಪಿಕ್ಚರ್. ಈಗ ನಾನು ಏನಿಲ್ಲ ಅಂದರೂ ಕನಿಷ್ಠ ಪಕ್ಷ ಅಂದರೂ ಫ್ರೀ ಕೊಡ್ತಿದ್ದೀನಿ ಅಂದರೂ ಮೂವತ್ತು ಸಾವಿರ ರೂಪಾಯಿ ಪರ್ ಮಗು ಖರ್ಚು ಮಾಡ್ಬೇಕು ಸರ್. ಬುಕ್ಸು, ಟೀಚರ್ಸು, ಊಟ ಎಲ್ಲ. ನನಗೆ ಬೇರೆ ಕಾನ್ಸ್ಟಿಟ್ಯೂಯನ್ಸಿ ಅವರೇ ನಾನ್ನೂರು ಐನೂರು ಜನ ಆಗ್ಬಿಟ್ರೆ ನನಗೆ ಮತ್ತೆ ಹೊರೆ ಆಗುತ್ತೆ. ಸೊ ಆ ಕಾರಣಕ್ಕೆ ಇದು ವಿಧಾನಸಭಾ ಕ್ಷೇತ್ರದ ಮಕ್ಕಳಿಗೆ ಮಾತ್ರ. ಚಿಕ್ಕಬಳ್ಳಾಪುರದಲ್ಲಿ ಚಿಕ್ಕಬಳ್ಳಾಪುರದಲ್ಲೇ ಕೋಚಿಂಗ್ ಮಾಡ್ತೀನಿ ಬೆಳಗ್ಗೆಯಿಂದ ಸಂಜೆವರೆಗೂ. ಮೆಟೀರಿಯಲ್ ನಮ್ಮದು, ಊಟ ನಿಮ್ಮದು, ಒಳ್ಳೆ ಟೀಚರ್ಸ್ನ ಕೊಟ್ಟು ಪಾಠ ಮಾಡಿಸ್ತೀನಿ ಸರ್.
ಸರ್, ಜಿಲ್ಲಾ ಪಂಚಾಯತ್ ಅಲ್ಲ, ಜಿಲ್ಲಾ ಪಂಚಾಯತ್.
ಅದು ನಲ್ವತ್ತೈದು ದಿನ.
ಎಣ್ಣೆ ಮಾರಾಟ ಜಾಸ್ತಿ ಹೆಚ್ಚಾಗಿದೆ.
ಇಲ್ಲ, ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳಿ, ನೀವು ನಂಬ್ತಿರಲ್ಲ. ಇಲ್ಲಿ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವ್ರು ಮೂರು ಜನ ಇದ್ದಾರೆ. ನಾವು ಆಲ್ರೆಡಿ ಒಂದು ಇಪ್ಪತ್ತು ಇಪ್ಪತ್ತೆರಡು ಜನನ ಅರೆಸ್ಟ್ ಮಾಡಿ ವಾರ್ನ್ ಮಾಡಿ ಮುಚ್ಚಳಿಕೆ ಬರ್ಸ್ಕೊಂಡು ಬಿಟ್ಟಿದ್ದೀವಿ. ಇಂಥ ಮನೆ ಒಂದು ಮನೆ ಎರಡು ಮನೆ ಅಂತ ನಮ್ಗೆ ಗೊತ್ತಾದ್ರೆ ಕೆಲವು ಹಳ್ಳಿಯಲ್ಲಿ ಐದಾರು ಮನೆಗಳಲ್ಲಿ ಮಾರ್ತಾ ಇದ್ದಾರೆ. ಕಂಟ್ರೋ ನಮಗೆ ಮಾಹಿತಿ ಸಿಕ್ಕಿದ್ರೆ ಮಾತ್ರ ಸ್ಟ್ರಿಕ್ಟಾಗಿ ರೈಡ್ ಮಾಡ್ತಿದ್ದೀವಿ. ನೀವು ಬೇಕಾದ್ರೆ ಎಕ್ಸೈಸ್ ಅವ್ರನ್ನೂ ಕೇಳಿ ನೋಡಿ, ತುಂಬ ಸ್ಟ್ರಿಕ್ಟಾಗಿ ಕ್ರಮ ತಗೊಂಡಿದ್ದೀವಿ. ನಾನು ಲಾಸ್ಟ್ ನಾಲ್ಕು ತಿಂಗಳಿಂದನೇ ಭಾಳ.